ನೋಡೋಕೆ ಹೋಗಲ್ಲ, ಬರ್ತಿದ್ದಂಗೆ ಸ್ಕ್ರೀನ್ ಆಫ್ ಮಾಡಿಸ್ತಾರೆ, ಡಬ್ಬಿಂಗ್ ಸ್ಟಾರ್ಟ್ ಮಾಡ್ತಾರೆ. ನಮಗೆ ಮುಖ ನೋಡಿದ್ರೆ, ಅದು ಲಿಪ್ ನೋಡಿದ್ರೆ ಹೇಗೆ ಡಬ್ಬಿಂಗ್ ಅಂತ. ನಾನು ಇಂಜಿನಿಯರ್ಗೆ, ಇಲ್ಲ ಸರ್, ಅವ್ರು ಅದು ಅಭ್ಯಾಸ, ಅವ್ರಿಗೆ ಹಾಗೆ ಟ್ರೈನ್ ಅಪ್ ಆಗ್ಬಿಟ್ಟಿದೆ ಅಂತ. ಸೊ ಎಂಟೈರ್ ಸಿನಿಮಾ ಅವ್ರು ಸ್ಕ್ರೀನ್ ನೋಡಿದ್ರೆ ಅವ್ರ ಪಾತ್ರ ಕೌಂಟರ್ ಎಲ್ಲ ಕೇಳಿಸ್ಕೊಂಡು, ಅವ್ರು ಯಾವ ಭಾವದಲ್ಲಿ ಅಲ್ಲಿ ಪೈಲಟ್ ಅಲ್ಲಿ ಕೇಳಿಸುತ್ತೆ ಸೌಂಡ್, ಅದನ್ನು ಕೇಳಿಸ್ಕೊಂಡು ಡಬ್ಬಿಂಗ್ನ ಪಕ್ಕ ಫಿಲಪ್ ಮಾಡ್ತಾ ಬಂದ್ರು. ತುಂಬಾ ಪಾತ್ರಕ್ಕೆ ಜೀವ ತುಂಬಿದ್ರು. ಸುಮಾರು ಒಂದು ಹದಿನಾಲ್ಕು ಗಂಟೆಗಳ ಕಾಲ ನಿರಂತರವಾಗಿ ನಿಂತು ಆ ಪಾತ್ರನ ಒಂದೇ ಟೇಕಲ್ಲಿ, ಅಂದ್ರೆ ನಾಳೆ ಮಾಡ್ಬೋದು, ಆಚೆ ನಾಳೆ ಮಾಡ್ಬೋದಾಗಿತ್ತು, ಅದನ್ನ ಆ ಥರ ಬಿಟ್ಟು ಬಿಟ್ಟು ಹೋಗೋದು ಬೇಡ, ಅದೊಂದು ಮೂಡಲ್ಲಿ ಇದೀನಿ ಅಂತ ಹೇಳಿ ಅವರು ಆ ಹದಿನಾಲ್ಕು ಗಂಟೆ ನಿಂತು ಅವ್ರ ಪಾತ್ರಕ್ಕೆ ಡಬ್ಬಿಂಗ್ ಮಾಡಿದ್ರು. ತುಂಬಾ thanks ಅಣ್ಣ, ಅದ್ಭುತವಾಗಿ ಅದನ್ನ. ಹೌದು, ಅದು ಪಾಪ ಇತ್ತೀಚೆಗೆಲ್ಲ ಒಂದು ಆಕ್ಸಿಡೆಂಟ್ ಅಲ್ಲಿ ಕಾಲಿಗೆ ಏಟ್ ಮಾಡ್ಕೊಂಡಿದ್ದಾರೆ. ಸೊ ಅದನ್ನ ನೋಡಿದಾಗಲೂ ಭಟ್ರು ಸರ್ ಕೂಡ ಬಹಳ ಖುಷಿ ಪಟ್ಟು ಆ ಸಿನಿಮಾ ಅದೊಂದು ಡಬಲ್ ಪಾಸಿಟಿವ್ ನೋಡಿದಾಗ ಕರಿಸುಬ್ಬು ಸರ್ ಬಗ್ಗೆ ಬಹಳ ಒಳ್ಳೆ ಮಾತುಗಳು ಹೇಳಿದ್ರು. ತುಂಬಾ thanks sir, ನೀವು ನಮ್ಮ ಜೊತೆ ಕೆಲಸ ಮಾಡಿದ್ದು. ನಮ್ಮ ಚಿತ್ರದ ಬಗ್ಗೆ ನಿಮ್ಮ ಮಾತುಗಳು.
ಈಗ ತಾನೇ ಇಲ್ಲಿಂದ ಹೋದಂಥ ಶತಾಯುಷಿ ಸಾಲುಮರದ ತಿಮ್ಮಕ್ಕ ಅಜ್ಜಿಯವರಿಗೆ ಮತ್ತು ಸಭೆಯ ಎಲ್ಲರಿಗೂ ಸಾಷ್ಟಾಂಗ ನಮಸ್ಕರಿಸುತ್ತಾ, ಈ ಸಿನಿಮಾ ಮಾಡುವಾಗ ನಾನು ಯಾಕೆ ನೆನಪಾಗುತ್ತೆ, ಮೋಹನ ಅಂತ ಒಬ್ಬ ಪ್ರೊಡಕ್ಷನ್ ಮಾಡಿದ್ದ. ಬಹುಶಃ ಅವನು ಅವಾಗವಾಗ ಹೇಳ್ತಿದ್ದ, ಹೇಳಿಸ್ಕೊಳ್ತಾ ಇದ್ದ. ಅವನು ಹೇಳಿ ಬಹಳ ಚೆನ್ನಾಗಿ ನನಗೆ ಹೊಂದುತ್ತೆ. ಏ ಮೋಹನ, ಆ ಡೈಲಾಗ್ ಹೇಳು ಅಂತಂದ್ರೆ, ಸಿನಿಮಾ ಇಂಡಸ್ಟ್ರಿಗೆ ಯಾಕೆ ಬಂದೆ ಅಂತಂದು ಅದು ನನಗೆ ಅನ್ವಯಿಸುತ್ತೆ ಅಂತ ನಾನು ಇವತ್ತು ಭಾವಿಸ್ತೀನಿ. ವಿಮಲ್ ಬಟ್ಟೆ ಹಾಕೊಂಡು, ಇದು ನಂದಲ್ಲ, ಆತ ಹೇಳ್ತಾ ಇದ್ದು, ಪಾಪ ಮೋಹನ ಇಲ್ಲ ಈಗ. ವಿಮಲ್ ಬಟ್ಟೆ ಹಾಕೊಂಡು ಕಲರ್ಫುಲ್ ಆಗಿ ಮೆರಿಬೇಕು ಅಂತ ಇಂಡಸ್ಟ್ರಿಗೆ ಬಂದೆ, ಆದರೆ ಕೈಗೆ ಅಂಟಿದ್ದು ಕೊಳೆಗೆ ವಿಮ್ ಪೌಡರ್ ಪಾತ್ರೆ ತಿಕ್ಕೋದಕ್ಕೆ ಅಂತ. ಆ ರೀತಿ ಆ ವಿಮ್ ಪೌಡರ್ ನಾನು ಅಂಟಿಸ್ಕೊಂಡಿದ್ದೀನಿ ಸಿನಿಮಾ ಇಂಡಸ್ಟ್ರಿನಲ್ಲಿ. ಐವತ್ನಾಲ್ಕು ವರ್ಷ ಆಯಿತು ನಾನು ಕಲಾವಿದನಾಗಿ ಆಗಬೇಕು ಅಂತಾನೆ ಚಿತ್ರರಂಗಕ್ಕೆ ಬಂದಿದ್ದು. ಚಿತ್ರರಂಗಕ್ಕೆ ಬಂದ ಮೇಲೆ ನಾನು ರಂಗಭೂಮಿಗೆ ಹೋದೆ. ಎಲ್ಲರೂ ರಂಗಭೂಮಿಯಿಂದ ಸ್ಪ್ರಿಂಗ್ ಆಗಿ ಜಿಗಿದು ಚಿತ್ರರಂಗಕ್ಕೆ ಬರ್ತಾರೆ ಅಥವಾ ಕಿರುತೆರೆಗೆ ಹೋಗ್ತಾರೆ. ಈಗ ನಾನು ಚಿತ್ರರಂಗಕ್ಕೆ ಬಂದು ಸುಮಾರು ಒಂದು ಹತ್ತು ವರ್ಷ ಆದಮೇಲೆ ರಂಗಭೂಮಿಯಲ್ಲಿ ಕಾಲಿಟ್ಟೆ. ಅಲ್ಲಿನೂ ಹೆಸರು ಮಾಡಿದೆ ಅಂತ ಅನ್ಕೊಳ್ತೀನಿ. ಸೊ ಇಷ್ಟು ವರ್ಷಗಳಾದರೂ ಸುಮಾರು ಪಾತ್ರಗಳು ಮಾಡಿದ್ದೀನಿ, ರಾಜ್ಯ ಪ್ರಶಸ್ತಿ ಬಂದಿದೆ, ಎಲ್ಲ ಬಂದಿದೆ. ಅದೇ ನನಗೆ ಏ ಮಾಡಿದ್ದೀನಿ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ, ನನಗೆ ಹೊಂದ್ತಾ ಇದೆ, ನಾನು ಮಾಡಿದ್ದೀನಿ ಜೀವನದಲ್ಲಿ ಅನ್ನೋ ಒಂದು ಪಾತ್ರ ಬಂದಿರಲಿಲ್ಲ. ಬಹುಶಃ ಭಟ್ರಿಗೆ ಮಣಿನಲ್ಲೂ ನಾನು ಆಕ್ಟ್ ಮಾಡಲಿಲ್ಲ. ನಾನು ಮಾಡಬೇಕು ಅಂದಿದ್ದ ಪಾತ್ರ ಅನಿವಾರ್ಯ ಕಾರಣಕ್ಕೆ ಬೇರೆಯವರು ಮಾಡಿದ್ರು. ಸೊ ನಾನು ಪಾತ್ರ ಮಾಡಲ್ಲ ಅಂತ ಅಂದ್ಕೊಂಡಾಗ ಇನ್ನೊಬ್ಬ ಕಲಾವಿದರು ಕೈ ಕೊಟ್ಟರು. ಆ ಕಲಾವಿದರು ದೊಡ್ಡ ಕಲಾವಿದರು. ಆ ಪಾತ್ರ ನನ್ನ ಕೈಯಲ್ಲಿ ಇನ್ಸ್ಪೆಕ್ಟರ್ ಪಾತ್ರ ಮಾಡಿಸಿದ್ರು. ಆ ಪಾತ್ರ, ಆ ಸಿನಿಮಾ ಎಷ್ಟು ಮಟ್ಟಿಗೆ ಜನಗಳ ನೆನಪಲ್ಲಿ ಉಳಿದಿದೆ ಅಂತ ನಿಮಗೆ ಗೊತ್ತು. ಅದಾದ್ಮೇಲೆ ಒಂದು ಪಾತ್ರ ನನಗೋಸ್ಕರ ಮಾಡಿ ಅಂತ ಹೇಳೋದಕ್ಕೆ ಭಟ್ರಿಗೆ ಇಪ್ಪತ್ತು ವರ್ಷ ಬೇಕಾಯಿತು. ಅದೇ ಇಪ್ಪತ್ತು ವರ್ಷ ರಾಮನಾರಾಯಣ್ ನಾನು ನೋಡಿ ಒಂದು ಪಾತ್ರ ಕೊಡೋದಕ್ಕೂ ಬೇಕಾಯಿತು. ಯಾಕೆಂದ್ರೆ ರಾಮನಾರಾಯಣ್ ನಾನೊಬ್ಬ ಸ್ಟುಡಿಯೋ ಮಾಲೀಕನಾಗಿ ಅವರು ನಿರ್ದೇಶಕರಾಗಿ ಅವರೆಲ್ಲ ಸಿನಿಮಾಗಳು ಪೋಸ್ಟ್ ಪ್ರೊಡಕ್ಷನ್ ನಾನು ಸ್ಟುಡಿಯೋನಲ್ಲಿ ಆಗ್ತಾ ಇತ್ತು. ಸುಮಾರು ಸತಿ ಜಗಳ ಆಡ್ತಾ ಇದ್ವಿ, ಕಿತ್ತಾಡ್ತಾ ಇದ್ವಿ. ಈ ಶೂಟಿಂಗ್ ಎಲ್ಲೂ ಕಿತ್ತಾಡಿದ್ವಿ. ಅದು ಒಂದು ಪ್ರಾಡಕ್ಟು ಚೆನ್ನಾಗಿ ಬರಬೇಕು ಅಂತ ಅಷ್ಟೇ, ಬೇರೆ ಇನ್ನೇನು ಅವ್ರದ್ದು ಸ್ವಾರ್ಥ ಇಲ್ಲ, ನಮ್ಮದು ಸ್ವಾರ್ಥ ಇಲ್ಲ. ಸೊ ಹೀಗೆ ಸುಮಾರು ಇಪ್ಪತ್ತು ವರ್ಷಗಳಾದ್ಮೇಲೆ ನನ್ನ ಮೇಲೆ ಭರವಸೆ ಇಟ್ಟು ಒಂದು ಪಾತ್ರ ಕೊಟ್ಟಿದ್ದಾರೆ. ಆ ಪಾತ್ರ ನಾನಾದರೂ ಸರಿ ತೂಗಿಸಿದ್ದೀನಿ ಅಂತ ನನಗನ್ಸುತ್ತೆ. ಅದನ್ನು ಅವರಿಬ್ಬರು ಹೇಳಬೇಕು. ಇನ್ನು ಮುಂದಿದ್ದು ಕುಲದಲ್ಲಿ ಕೀಳಾದವರು ಯಾರು ಗೊತ್ತಿಲ್ಲ ಈ ಹಾಡು. ಸೊ ಈ ತರ ಒಂದು ಒಳ್ಳೆ ಟೈಟಲ್ ಇಟ್ಕೊಂಡು ಈಗ ತಾನೇ ವೆರಿ ಗುಡ್ ಟೈಟಲ್ ಸಾಂಗ್ ಬರೆದಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಡ್ಯುಯೆಟ್ ಸಾಂಗ್ ಅದಕ್ಕಿಂತ ತುಂಬಾ ಚೆನ್ನಾಗಿದೆ. ಒಂದರ ಮೇಲೆ ಒಂದು ಕಾಂಪಿಟೇಷನ್, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳೋದಿಲ್ಲ. ಸೊ ಚಿತ್ರೀಕರಣ ಸುಮಾರು ಎಸ್ಪೆಷಲಿ ಸೆಕೆಂಡ್ ಶೆಡ್ಯೂಲ್ನಲ್ಲಿ ಒಂದು ಹತ್ತು ದಿನಗಳ ಕಾಲ ರಾಮನಾಗ ಹಾಕ್ಸಿದಂಥ ಮೇಕಪ್, ಆ ಮೇಕಪ್ ಹಾಕೋದಕ್ಕೆ ಒಂದೂವರೆ ಗಂಟೆ, ತೆಗೆಯೋದಕ್ಕೆ ಒಂದೂವರೆ ಗಂಟೆ, ಊಟ ಮಾಡೋಕ್ಕಾಗ್ತಾ ಇಲ್ಲ, ಹಿಂಸೆ. ಆ ಹಿಂಸೆಯನ್ನ ಈಗ ಸ್ಕ್ರೀನ್ ಮೇಲೆ ನೋಡಿದಾಗ ಖುಷಿಯಾಗಿ ಬದಲಾವಣೆ ಆಗುತ್ತೆ. ಸೊ ಈ ರೀತಿ ಪಾತ್ರಗಳು ಬಂದಾಗ ಕಲಾವಿದ, ನಾನು ರಾಮ್ಗೆ ಫಸ್ಟ್ ದಿನ ಹೇಳಿದೆ, ಫಸ್ಟ್ ದಿನ ಸ್ವಲ್ಪ ನಾನು ಆ ಪಾತ್ರದಲ್ಲಿ ಹೋಗ್ಬೇಕು ಅಂದ್ರೆ ಸ್ವಲ್ಪ ಯಾವುದೇ ಕಲಾವಿದರಿಗೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅನ್ನೋದು ನನ್ನ ಭಾವನೆ. ಒಂದು ಟೇಕ್ ಎರಡು ಟೇಕ್ ಆಯಿತು. ಆಮೇಲೆ ಅವರು ಪ್ರತಿ ಟೇಕ್ ನನ್ನ ಕಾರ್ಯ ಶುರು ಮಾಡಿದ್ರು. ಏನು ನಾನು ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ ಅಂತ. ಸೊ ನಾನು ಪ್ರತಿಯೊಬ್ಬ ಡೈರೆಕ್ಟರ್ಗೆ ಹೇಳೋದು, ಚಿಕ್ಕ ಡೈರೆಕ್ಟರ್ ಆಗಲಿ ದೊಡ್ಡ ಡೈರೆಕ್ಟರ್ ಆಗಲಿ, ಕ್ಯಾಮ್ರಾ ಮುಂದೆ ನಾನು ಬರುವಾಗ ಒಕ್ಕಲಾಗಿ ಬರ್ತೀನಪ್ಪ, ನಿಮ್ಗೆ ಹೆಂಗೆ ಬೇಕು ಕಟ್ಕೊಡ್ರಿ, ನಾನು ಸಣ್ಣ ಕಲಾವಿದ ಅಷ್ಟೇ ಅಂತ ಹೇಳ್ತೀನಿ. ಸೊ ಈ ರೀತಿ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ಇಬ್ಬರಿಗೂ ನಾನು ಸದಾ ಕಾಲ ಚಿರಋಣಿಯಾಗಿರ್ತೀನಿ ಅಂತ. ಮತ್ತೆ ಅವರಿಬ್ಬರ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರನ ಒಪ್ಕೊಂಡಿದ್ದಕ್ಕೆ ನಿರ್ಮಾಪಕರಾದ ಸಂತೋಷ್ ಮತ್ತೆ ವಿಜಯ ಅವರು, ಮತ್ತೆ ಮಡೆನೂರು ಮನು ನಾನು ಸಜೆಸ್ಟ್ ಮಾಡಿದ್ದಕ್ಕೆ. ಸೊ ಎಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ನಮಸ್ಕಾರ. ಸೊ ನನ್ನ ಗೆಳೆಯ ಆನಂದ ಪ್ರಿಯ ಬಹಳ ಉತ್ತಮವಾಗಿ ಸಂಭಾಷಣೆ ಬರೆದಿದ್ದಾರೆ.
ನಿಜವಾಗ್ಲೂ ಕೂಡ
ಬಹುಶಃ ಒಂದು ವಾರ ದಿನ ಆದ್ಮೇಲೆ ಕೇಳಿದೆ, ಯಾರು ಡೈಲಾಗ್ ಬರೆದಿಲ್ಲ? ನಾನು ಅನ್ಕೊಂಡಿದ್ದೆ ರಾಮ್ ಯಾರು ಬರೆದಿರ್ಬೇಕು, ಇಲ್ಲ ಭಟ್ರು ಬರೆದಿರ್ಬೇಕು ಅಂತ. ಏ ಇಲ್ಲ, ಆನಂದ್ ಬರೆದಿದ್ದಾರೆ. ಫೋನ್ ಮಾಡಿದೆ, ಎತ್ತಲಿಲ್ಲ ಆ ಟೈಮ್ನಲ್ಲಿ, ಶೂಟಿಂಗ್ ಟೈಮಲ್ಲಿ ಲಾಂಗ್ ಆಗಿದ್ದ. ಸೊ ತುಂಬ ಚೆನ್ನಾಗಿ ಹೇಳ್ಬೇಕು, ಹೌದು, ಹುಡುಗಂದು ಹೇಳ್ಬೇಕಲ್ಲ. ಸೊ ತುಂಬ ಚೆನ್ನಾಗಿ ಮಾಡಿದ್ದೀವಿ.
ಸರ್, ಚೆನ್ನಾಗಿ ಬರೀತಾರೆ ಅಂತಾನೆ ಸರ್ ನಾನು ಬಿಡ್ಲಿಲ್ಲ ಅವ್ರನ್ನ ಹೇಳ್ಕೊಂಡ್ಬಂದು.
ಇನ್ನಷ್ಟೇ ಮಾತಾಡಲಾಗುತ್ತೆ ಪ್ರಾಬ್ಲಮ್ ಆಗಿದೆ ಸರ್.
ಸರ್, ಎಲ್ಲ ಬ್ಯುಸಿ ಇದ್ರು. ಹೇಳಿ ಸರ್, ಅಜ್ಜಿ ಹೊರಟ್ಬಿಟ್ರು ಸಾಕು ನನಗೆ, ನೀವು ಮಾತಾಡಿ.
ಮಾತು ಕಮ್ಮಿ ಸರ್ ಅದಕ್ಕೆ. ಮೊದಲನೇದಾಗಿ ಕುಲದಲ್ಲಿ ಕೀಳ್ಯಾವುದೋ ಈ ಸಿನಿಮಾ.
ಆಯ್ಕೆ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಆ, ಸಂತೋಷ್ ಸರ್ ಮತ್ತು ಯೋಗರಾಜ್ ಭಟ್ ಸರ್, ತುಂಬ thank you sir. ಯಾಕಂದರೆ ಒಂದು ವಿಭಿನ್ನವಾದ ಪಾತ್ರ ಇದರಲ್ಲಿ ಅನ್ಕೊಂಡಿಲ್ಲ, ಒಂದು ನಾಲ್ಕು ದಿವಸ ಈ ಸಿನಿಮಾ ಈ ಥರ ತೋರಿಸ್ಬೋದು ಅಂತ ಹೇಳ್ಬಿಟ್ಟು ರಾಮನಾರಾಯಣ್ ಸರ್ ಅವತ್ತು ಪ್ರಾಮಿಸ್ ಮಾಡಿದ್ರು. ಸೊ ಅದೇ ಥರ ಸಿನಿಮಾದಲ್ಲಿ ತೋರಿಸಿದ್ದಾರೆ. ತುಂಬ thank you sir, ಧನ್ಯವಾದ.
ನನ್ನ ಹೆಸರು ಯಶಸ್ವಿನಿ ಅಂತ. ಆ, ಮೊದಲನೇದಾಗಿ ನನಗೆ ಮನು ಅವರು ಈ ಸಿನಿಮಾಗೋಸ್ಕರ ಕಾಲ್ ಮಾಡ್ತಾರೆ. ಆ, ಯೋಗರಾಜ್ ಭಟ್ ಸರ್ ಜೊತೆ ಕಾಂಬಿನೇಷನ್ ಇದೆ ಅಂತ ಹೇಳ್ತಾರೆ. ಅವ್ರ ಸಿನಿಮಾಗಳನ್ನ ಒಂದು ನೂರು ಸಲಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡು ಬಂದಿದ್ದೀನಿ ಚಿಕ್ಕ ವಯಸ್ಸಿಂದ. ಸೊ ಪಾತ್ರ ಏನು ಅಂತ ಕೇಳದೆ ನಾನು ಅವತ್ತಿನ ದಿನ ಸೆಟ್ಗೆ ಬರ್ತೀನಿ. ಆ, ಭಯ ಆಗ್ತಿತ್ತು ಆ, ಅವತ್ತಿನ ದಿವಸ ನಂಗೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು, ಅಂದ್ರೆ ಹೇಗಿರುತ್ತೆ ಏನು ಎತ್ತ ಅಂತ. ರಾಮ್ ಸರ್ ಮೊದಲನೇದಾಗಿ ತುಂಬಾ ಕಂಫರ್ಟ್ ಫೀಲ್ ಮಾಡಿಸಿದ್ರು ನನಗೆ. ಹಾಗೆ ನಾನು ಯಾವತ್ತೂ ಈ ರೀತಿಯಾದ ಒಂದು ಪಾತ್ರನ ಮಾಡಬಹುದಾ ಅಂತ ನನಗೆ ಗೊತ್ತಿರಲಿಲ್ಲ. ಆ ಥರದ ಪಾತ್ರನ ನಾನಿಲ್ಲಿ ನಿರ್ವಹಿಸಿದ್ದೀನಿ. ಸೊ ಇದಕ್ಕೆಲ್ಲ ಕಾರಣ ರಾಮ್ ಸರ್ ಅಂಡ್ ಭಟ್ರು ಸರ್ ಅಷ್ಟೇ. ತುಂಬಾನೇ ಚೆನ್ನಾಗಿ ಸೆಟಲ್ಲಿ ಅಂದ್ರೆ ಒಂದು ಚಿಕ್ಕ ಚಿಕ್ಕ ಮೈನ್ಯೂಟ್ ಡೀಟೇಲ್ಸ್ ಕೂಡ ನನಗೆ ಹೇಳ್ಕೊಡ್ತಾ ಬಂದ್ರು. ಸೊ ನಾನು ಯಾವಾಗಲೂ ಈ ಒಂದು ಚಿತ್ರತಂಡಕ್ಕೆ ಆಭಾರಿಯಾಗಿರ್ತೀನಿ. Thank you so much.
Thank you madam, thank you. ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ. ಬಹಳಷ್ಟು ಸಿನಿಮಾಗಳ ಕೆಲಸ ಮಾಡ್ತಾ ನನ್ನ ಜೊತೆ ಜೊತೆಯಲ್ಲೇ ನಿರ್ದೇಶನವನ್ನು ಮಾಡ್ತಾ ಇದ್ದಾರೆ ಈಗ ಆನಂದ್. ಸೊ ಈ ಚಿತ್ರಕ್ಕೂ ಸಂಭಾಷಣೆ ಬರ್ದಿದ್ದಾರೆ. ತುಂಬಾ ಟೈಟ್ ಶೆಡ್ಯೂಲ್ ಇತ್ತು ನನಗೆ, ಟೈಮ್ ಕಮ್ಮಿ ಇತ್ತು. ಸೊ ನಮಗೆ ಇಮಿಡಿಯೇಟ್ ಶೂಟಿಂಗ್ ಬೇರೆ ಹೋಗ್ಬೇಕಿತ್ತು, ಆರ್ಟಿಸ್ಟ್ ಡೇಟ್ ಕೂಡ ಎಲ್ಲ ಬ್ಲಾಕ್ ಆಗಿತ್ತು. ಸೊ ಡೈಲಾಗ್ ಬರೆಯೋ ಪೋರ್ಷನ್ಗೆ ನನಗೆ ಅಷ್ಟು ಟೈಮ್ ಇರಲಿಲ್ಲ. ಇಮಿಡಿಯೇಟ್ ಆನಂದ್ ಫೋನ್ ಮಾಡಿದೆ, ಆನಂದ್ ಈ ಥರ ಇದೆ ಪರಿಸ್ಥಿತಿ ಅಂದ್ರೆ. ಆವಾಗಲೇ ಬಂದ್ರು, ಹತ್ತು ನಿಮಿಷದಲ್ಲಿ ಬಂದು ಇಮಿಡಿಯೇಟ್ ಕತೆ ಕೇಳ್ಕೊಂಡು ಡೈಲಾಗ್ ಬರೆಯೋಕೆ ಶುರು ಮಾಡೇ ಬಿಟ್ರು. ಸೊ ಅಷ್ಟೇ ಸ್ಪೀಡ್ ಆಗಿ ಭಟ್ರ ಹತ್ರ ಹೋಗಿ ರೀಡಿಂಗು ಕೊಟ್ಟು ಅವ್ರ ಹತ್ರ ಹೋಗಿ ಸಹಿ ಅನ್ನಿಸ್ಕೊಂಡು ಮತ್ತೆ ಶೂಟಿಂಗ್ ಹೋಗಿ ಮುಂದಿನ ಆನಂದ್ ಅವರೇ ಮಾತಾಡ್ತಾರೆ.
ನಮಸ್ತೆ ಎಲ್ರಿಗೂ. ಅದು ಹೆಂಗೆ ಅಂದ್ರೆ, ರಾಮು ಸರ್ ಹೇಳಿದ್ದು, ಅಡುಗೆ ಮನೆಯಲ್ಲಿ ಅಡುಗೆ ಇನ್ನೂ ಆಗಿಲ್ಲ, ಆದ್ರೆ ಮೊದಲೇ ಎಲ್ಲ ಮುಗಿದು ಎಲ್ಲ ಅಡುಗೆ ಊಟಕ್ಕೆ ಎಲ್ಲ ಕೂತಿದ್ದಾರೆ. ಊಟಕ್ಕೆ ಊಟ ಬಡಿಸೋದಕ್ಕೆ ಅಡುಗೆ ಮನೆಯಲ್ಲಿ ಅಡುಗೆ ಇಲ್ಲ. ಸೊ ಅದು ಪರಿಸ್ಥಿತಿ. ಸೊ ತಕ್ಷಣಕ್ಕೆ ಅಂತ ಹೇಳ್ಬಿಟ್ಟು ಅಷ್ಟೇ ರುಚಿಯಾಗಿ, ಅಷ್ಟೇ ಬಿಸಿ ಬಿಸಿಯಾಗಿ ಅದ್ಭುತವಾಗಿ ಬಂದಿದೆ ಅಂತ ಅವರ ಅಭಿಪ್ರಾಯ. ಸಿನಿಮಾ ನಾವು ಕೂಡ ನೋಡಿದ್ವಿ. ಆ, ತುಂಬಾ ಈ ಸಿನಿಮಾ ಒಂದು ಇದು ರೆಗ್ಯುಲರ್ ಆಗಿ ಒಂದು ಆ, ಇರುವಂತ ಒಂದು ಕಂಟೆಂಟ್ ಅಲ್ಲ. ಮೊದಲನೇದಾಗಿ ಮನುಷ್ಯನ ಮಾನವೀಯತೆಯ ಅಸ್ತಿತ್ವದ ಒಂದು ಪ್ರಶ್ನೆ ಸವಾಲನ್ನ ಹಾಕುವಂತ ಒಂದು ಕಂಟೆಂಟ್ ಇದು. ಆ, ಈ ಥರದೊಂದು ಕಥೆನ ಆಯ್ಕೆ ಮಾಡ್ಕೊಳ್ಳೋದು ಕೂಡ ತುಂಬಾ ದೊಡ್ಡ ಆ, ಧೈರ್ಯ ಬೇಕು ಈ ಥರದೊಂದು ಕಂಟೆಂಟ್ಗೆ. ಸೊ ಇಂಥ ಒಂದು ಅದ್ಭುತವಾದ ಕಥಾವಸ್ತುನ ಕೊಟ್ಟಂತ ಭಟ್ರು ಸರ್. ಸೊ ಅದೇ ರೀತಿ ಆ ಒಂದು ಕಥಾವಸ್ತುನ ತುಂಬಾ ಅಚ್ಚುಕಟ್ಟಾಗಿ ಪ್ರತಿ ಪದಕ್ಕೂ, ಪ್ರತಿ ಅಕ್ಷರಕ್ಕೂ, ಪ್ರತಿ ಪಾತ್ರಕ್ಕೂ ಜೀವ ತುಂಬಿ ಅವ್ರ ಕಡೆಯಿಂದ ಅಭಿನಯವನ್ನ ಮತ್ತೆ ಕಂಪ್ಲೀಟ್ ಎಲ್ಲ ಟೆಕ್ನಿಷಿಯನ್ ಕಡೆಯಿಂದ ಏನೆಲ್ಲ ಕೆಲಸಗಳಾಗಬೇಕು ಅದೆಲ್ಲವನ್ನೂ ತುಂಬಾ ಅಚ್ಚುಕಟ್ಟಾಗಿ ಹೊರಗಡೆ ತರಿಸ್ಕೊಂಡಂತ ನಿರ್ದೇಶಕ ಕೆಲಸ ತುಂಬಾ ಖುಷಿ ಕೊಡ್ತು. ಎಸ್ಪೆಷಲಿ ನನ್ನ ಕೆರಿಯರಲ್ಲಿ ನಾನು ಬರೆದಂತ ಒಂದು ಎಂಬತ್ತೊಂಬತ್ತು ಸಿನಿಮಾಗಳ ಸಂಭಾಷಣೆ ಮಧ್ಯೆ ಈ ಸಿನಿಮಾ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಈ ತರದ ಒಂದು ಕಂಟೆಂಟ್ ಇರುವಂತ ಸಿನಿಮಾಗೆ ಒಬ್ಬ ಸಂಭಾಷಣೆಕಾರನಾಗಿ ನಾನು ಬರೆದಿದ್ದೀನಿ ಅನ್ನೋದು ನನ್ನ ಹೆಮ್ಮೆ ಅಂತ ಹೇಳ್ಕೊಂತೀನಿ. ಸೊ ಇದ್ರ ಜೊತೆಗೆ ಈ ಸಿನಿಮಾದಲ್ಲಿ ಕಲಾವಿದರಾಗಿ ಯಾರೆಲ್ಲ ಪಾತ್ರವನ್ನು ಮಾಡಿದರು, ಆಕ್ಟ್ ಮಾಡಿದರು, ಅವರೆಲ್ಲರೂ ಕೂಡ ಈ ಸಿನಿಮಾದ ಮೂಲಕ ಒಂದು ಹೊಸ ಜಗತ್ತಿಗೆ ಕಾಲಿಟ್ಟಿದ್ರು. ಯಾಕಂದ್ರೆ ಪ್ರತಿ ಪಾತ್ರದಲ್ಲೂ ಅಭಿನಯಿಸೋದು ತುಂಬಾ ಕಷ್ಟ. ಯಾಕಂದ್ರೆ ಈ ಪಾತ್ರಗಳೇ ಹಾಗೆ. ಸೊ ರೆಗ್ಯುಲರ್ ಆಗಿ ಸೀಟ್ನಲ್ಲಿ ಇರುವಂತಹ ಪಾತ್ರಗಳು ಯಾವುದಲ್ಲ. ಅದ್ರ ಜೊತೆಗೆ ಆ, ಬಳಸಿರುವಂತಹ ಭಾಷೆ, ಆ ಭಾಷೆಯ ಪದಗಳು ಕೂಡ ಎಷ್ಟೋ ಸಲ ಡಬ್ಬಿಂಗಲ್ಲೂ ಕೂಡ ಕಲಾವಿದರು ಮೇ ಬಿ ಅದರ ಕಷ್ಟ ಅನುಭವಿಸಿರ್ತಾರೆ. ಅಷ್ಟು ಕ್ಲಿಷ್ಟಕರವಾಗಿದ್ರು ಕೂಡ ಅಷ್ಟೇ ಸಲೀಸಾಗಿ ಎಲ್ರಿಗೂ ಅರ್ಥವಾಗುವ ಹಾಗೆ ಇರುವಂತ ಒಂದು ಭಾಷೆ. ಸೊ ಪ್ರತಿ ಪಾತ್ರಕ್ಕೂ ಒಂದು ಹಿನ್ನೆಲೆ ಇರುತ್ತೆ. ಆ ಪ್ರತಿ ಪಾತ್ರದ ಮುಖಾಂತರ ಒಂದು ಏನೋ ಒಂದು ಮಾರಲ್ ಹೇಳ್ತಾ ಹೋಗ್ತೀವಿ. ಸೊ ಈ ರೀತಿ ಒಂದು ಅಚ್ಚುಕಟ್ಟಾಗಿ ಒಂದು ಕಥಾವಸ್ತು ಕುಲದಲ್ಲಿ ಕೀಳ್ಯಾವುದೋ. ಸೊ ಪ್ರತಿಯೊಬ್ಬರು ಕೂಡ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಅವರ ಕೆಲಸವನ್ನ. ಸೊ ಇಂಥ ಒಂದು ಅವಕಾಶವನ್ನು ಕೊಟ್ಟಂತ ನಿರ್ದೇಶಕರಿಗೆ ಹಾಗೆ ನಿರ್ಮಾಪಕರಿಗೆ ಎಲ್ಲರಿಗೂ ನಾನು ತುಂಬಾ ಹೃದಯದ ಆಭಾರಿ. ಮೊದಲನೇದಾಗಿ ನಮ್ಮ ಭಟ್ಟ ಸರ್ ಕೂಡ ನಾನು ಆಭಾರಿ. ಯಾಕಂದ್ರೆ ಹಿಮ್ಸೆಲ್ಫ್ ಅವರು ಕೂಡ ಒಬ್ಬ ದೊಡ್ಡ ರೈಟರು. ಸೊ ಜೊತೆಗೆ ರಾಮನಾರಾಯಣ ಕೂಡ ಸಾಕಷ್ಟು ಹೆಸರು ಮಾಡಿರುವಂತ ಒಬ್ಬರು ಬರಹಗಾರರು, ಸಂಭಾಷಣೆಗಾರರು. ಅವರೆಲ್ಲರೂ ಕೂಡ ನನ್ನ ಆಯ್ಕೆ ಮಾಡಿ ಈ ಕಥೆಗೆ ಇವರ ಕಡೆಯಿಂದಲೇ ಸಂಭಾಷಣೆ ಬಳಸಿದ್ರೆ ಇದಕ್ಕೆ ಜೀವ ತುಂಬ್ತಾರೆ ಅನ್ನೋ ಒಂದು ನಂಬಿಕೆ ಇಟ್ಟು ನನಗೆ ಆ ಕೆಲಸ ಕೊಟ್ಟಿದ್ದಕ್ಕೆ ನಾನು ತುಂಬಾ ಹೃದಯದ ಆಭಾರಿಯಾಗಿರ್ತೇನೆ. ಆ ನಂಬಿಕೆ ಉಳಿಸ್ಕೊಂಡಿದ್ದೀನಿ ಅನ್ನೋ ಒಂದು ನಂಬಿಕೆ ನನಗಿದೆ.
ಖಂಡಿತ ಉಳಿಸ್ಕೊಂಡಿದ್ದೀರಾ ಆನಂದ್ ಅವರು, ನಮಗೂ ಇದೆ.
ಸೊ ಜೊತೆಗೆ ಜೊತೆಗೆ ಇಡೀ ಸಿನಿಮಾ ನೋಡಿದ್ರೆ ಕನಿಷ್ಠ ಅವರ ಪಾತ್ರ, ಅವರು ಇಡೀ ಸಿನಿಮಾನ ಹೆಗಲ ಮೇಲೆ ಹಾಕೊಂಡಿಲ್ಲ, ಎದೆ ಮೇಲೆ ಹಾಕೊಂಡು ಬೆಳೆಸ್ಕೊಂಡ್ರು ಪಾತ್ರ. ಅಷ್ಟು ಖುಷಿ ಆಯ್ತು. ಅಷ್ಟು ಪ್ರತಿ ಫ್ರೇಮ್ ಅಲ್ಲೂ ಅವರು ಜೀವ ತುಂಬಿದ್ದಾರೆ. ಅವ್ರ ಪಾತ್ರ ಅಂತೂ ತುಂಬಾ ಕಾಡುವಂತ ಒಂದು ಪಾತ್ರ ಅಂತ ಹೇಳ್ಬೋದು. ಇಷ್ಟು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ತುಂಬಾ thanks. Thanks.
ಬಹಳ ಧನ್ಯವಾದಗಳು. ಆನಂದ್ ಬರೆದಿದ್ದು ಆನಂದ್ ಅವರು ತುಂಬಾ ಅದ್ಭುತವಾಗಿದೆ. ಭಟ್ರು ಸರ್ ಫೀಡ್ಬ್ಯಾಕ್ ತುಂಬಾನು ಕೊಟ್ಟರು. ಸೊ ನಾವು ಆನಂದ್ ಅವರು ಎಲ್ಲರೂ ಆ ಫೀಡ್ಬ್ಯಾಕ್ ಅಲ್ಲೇ ಈ ಸಿನಿಮಾ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಈಗ ನಮ್ಮ ಚಿತ್ರದ ನಾಯಕಿ ಮಣಿ ಮೌನ ಗುಡ್ಡೆಮನೆ ಇಷ್ಟೊತ್ತು ಮೌನವಾಗಿದ್ರು, ಈಗ ಮಾತಾಡಬೇಕಾಗಿ ವಿನಂತಿ.
ಸೊ ಈ ಸಿನಿಮಾ ನನ್ನ ಮೊದಲ ಸಿನಿಮಾ. ನನ್ನ ಮೇಲೆ ಅಂದ್ರೆ ಈ ನಂಬಿಕೆ ಇಟ್ಟು, ಯಾಕಂದ್ರೆ ನನಗೂ ಒಂದು ಭಯ ಇತ್ತು, ಇಲ್ಲ ಈ ತರ ಕಾಲ್ ಬಂದಾಗ ನನಗೂ ಭಯ ಇತ್ತು. ಬಟ್ ನನ್ನ ಮೇಲೆ ನಂಬಿಕೆ ಇಟ್ಟು ಈ ದೊಡ್ಡ ಜವಾಬ್ದಾರಿನ ಹೊರಿಸಿರೋ ನಮ್ಮ ಪ್ರೊಡ್ಯೂಸರ್ ಸಂತೋಷ್ ಸರ್, ಹಾಗೆ ಭಟ್ಟ ಸರ್ ಮತ್ತೆ ನಮ್ಮ ರಾಮನಾರಾಯಣ್ ಸರ್ಗೆ ನಾನು thanks ಹೇಳಲೇಬೇಕು.
ಅದೇ ಅಂದ್ರೆ ಹೊಸೊಬ್ರಿಗೆ ಒಂದು ಯಾರೋ ಒಬ್ರು ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂದಾಗ ನಾವು ಸಹ ಒಂದು ಎಫರ್ಟ್ ಹಾಕಿ ಅದಕ್ಕೆ ಪ್ರತಿಫಲ ಕೊಡಬೇಕು. ಅದನ್ನ ನಾನು ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ, ನಮ್ಗೆ ಗೊತ್ತಿಲ್ಲ. ಬಟ್ ಯಾ, ಇವತ್ತು ಟೈಟಲ್ ಟ್ರ್ಯಾಕ್ ಕೇಳಿದ್ಮೇಲಂತೂ ತುಂಬಾ ಖುಷಿ ಆಯ್ತು. ತುಂಬಾ ಅದ್ಭುತವಾಗಿ ಬಂದಿದೆ. ನಮ್ಮ ಸಾಂಗ್ ಕೂಡ, ನಮಗೆ ಡುಯೆಟ್ ಸಾಂಗ್ ಬಂತು ಮೊನ್ನೆ, ಅದನ್ನು ತುಂಬಾ ಚೆನ್ನಾಗಿತ್ತು. ಅಂಡ್ ಇದನ್ನು ಕೇಳೋದಕ್ಕೆ ಇನ್ನೂ ಖುಷಿ ಆಗ್ತಾ ಇತ್ತು. ಅಂದ್ರೆ ಯಾಕಂದ್ರೆ ನಾವು ಅಣ್ಣವ್ರ ಹಾಡಲ್ಲಿ ಕೇಳಿದ್ವಿ, ಬಟ್ ಇವಾಗ ಮತ್ತೆ ಅದನ್ನ ಇನ್ನೊಂದು ರೀತಿಯಲ್ಲಿ ರಿಕ್ರಿಯೇಟ್ ಆಗಿರೋದು, ಅದು ಅಣ್ಣವ್ರು ಹುಟ್ಟಿದ ದಿವಸನೇ ಬಂದಿದೆ, ತುಂಬಾ ಖುಷಿ ಆಯ್ತು. ಹಾಗಾಗಿ ನಾನು ಮತ್ತೆ ದೊಡ್ಡ ದೊಡ್ಡ ಕಲಾವಿದರ ಜೊತೆ ವರ್ಕ್ ಮಾಡೋ ಒಂದು ಅವಕಾಶ ಸಿಕ್ಕಿದೆ. ಅಂಡ್ ಮನು ಕೂಡ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ತುಂಬಾ ಎಫರ್ಟ್ಸ್ ಹಾಕಿ ಮಾಡಿದ್ದಾರೆ. ಕರಿಸುಬ್ಬು ಸರ್ ಜೊತೆ ಸಹ ನಮಗೆ ಕಾಂಬಿನೇಷನ್ ಇತ್ತು, ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡಿದೀವಿ ಪ್ರತಿ ಒಂದು ಸೀನ್ ಕೂಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. And thank you so much. Cinema ತುಂಬಾ ಅದ್ಭುತವಾಗಿ ಬರಲಿ ಅಂಡ್ ನಮ್ಮೆಲ್ಲರಿಗೂ ಸಹ ಆಲ್ the best. ಹೀಗೆ ಚೆನ್ನಾಗಿ ಪ್ರಮೋಷನ್ ಮಾಡೋಣ, ನಮ್ಮ ಸಿನಿಮಾ ಸಕ್ಸಸ್ಫುಲ್ ಆಗಲಿ ಅಂತ ಕೇಳ್ಕೊಳ್ತೀನಿ. Thank you.
Thank you. ನಾವು ಹೇಗೆ ಬರ್ತಿದ್ದೀವಿ ಅನ್ನೋದು ಆ, ಪ್ರೇಕ್ಷಕರಿಗೆ ಅರ್ಥ ಆಗುತ್ತೆ. ಆಮೇಲೆ ಇಲ್ಲಿ ನಿಮಗೂ ಸಹ ಸಿನಿಮಾ ನೋಡಿದಾಗ ಆದಷ್ಟು ಬೇಗ ತೆರೆಗೆ ಬರ್ತಿದೆ. ಆ ಡೇಟ್ ಏನು ಅನ್ನೋದನ್ನ ಭಟ್ರು ಸರ್ ಕೈಯಲ್ಲೇ ನಾವು ಹೇಳಿಸ್ತೀವಿ. ಆ, ಸುಬ್ಬಣ್ಣ ಸರ್ ಹೋದ್ರ? ಸೊ ಈಗ ನಮ್ಮ ಮನು ಸರ್, ಆ, ಹೌದು, ಮನು ಸರ್ ಮಾತಾಡಬೇಕಲ್ಲ. ಸೆಂಟರ್ ಆಫ್ the ಇಲ್ಲಿ ಯಾರು ಇಲ್ಲ, ನಾವು ನೀವು ಎಲ್ಲರೂ ನಿರ್ಮಾಪಕರು. ಬಿಡಿ, ರಮೇಶ್.
ಮೊದಲಿಗೆ ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ, ಆ, ಆ, ಪ್ರೀತಿಯ ಸ್ನೇಹಿತರಿಗೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಸ್ವಾಗತ. ಹಾಗೆ ವಿಶೇಷವಾಗಿ ಮೊದಲಿಗೆ ಈ ಸಿನಿಮಾ ಸ್ಟಾರ್ಟ್ ಆಗಬೇಕು ಅಂದರೆ ಮೊದಲು ಆ, ನಿರ್ಮಾಪಕರು ಬರಬೇಕು, ಅದ್ರ ಜೊತೆ ಗಾಯಕ ಇರಬೇಕು. ಅದೇ ನಮ್ಮ ಸಂತೋಷ್ ಸರ್ ಮತ್ತು ವಿದ್ಯಾ ಅವತ್ತಿನ ಹೇಳ್ತಾ ಇದ್ದೀನಿ, ಅವರಿಗೂ ಮನಸ್ಸು ಮಾಡಿ ಜೊತೆಗೆ ಸಪೋರ್ಟಿಗೆ ಯೋಗದ ಸರ್ ನಿಂತಿರಲಿಲ್ಲ ಅಂದರೆ ಸಿನಿಮಾ ಮುಂದುವರಿತಿರಲಿಲ್ಲ. ಇದಾದ ನಂತರ ಇನ್ನೂ ಒಬ್ಬರು ಆ, ಗುರುಗಳು ಜೀ ಕನ್ನಡದ ನಮ್ಮ ಶರಣಯ್ಯ ಸರ್, ನಿಜವಾಗ್ಲೂ ಅವ್ರನ್ನ ಯಾವತ್ತೂ ನಾವು ಮರೆಯಂಗಿಲ್ಲ ಶರಣಯ್ಯ ಸರ್ನ. ಅವರು ನಮ್ಮ ಗಡ್ಡ ಸತೀಶ್ ಸರ್ ಪ್ರತಿಯೊಬ್ಬರು ಕೂಡ ಈ ಸಿನಿಮಾ ಸಪೋರ್ಟ್ ಮಾಡಿದ್ರು. ಇದಾದ ನಂತರ ಒಬ್ಬರು ಹೀರೋ ಹಿಂಗೆ ಇರಬೇಕು, ಹಿಂಗೆ ಯಾಕೆ ತರಿಸ್ಬೇಕು, ಮೊದಲು ಹಿಂಗೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ ತುಂಬಾ ಈ ಒಂದು ಸಿನಿಮಾದಲ್ಲಿ ಆ, ತುಂಬಾ ಚೆನ್ನಾಗಿ ಏನ್ ಕಾಮಿಡಿ ಕೇಳಿ ಆಕ್ಟ್ ಮಾಡಿದ್ರು ಅದೆಲ್ಲ ಬಿಟ್ಟು ಹೊಸತನದಾಗಿ ಒಂದು ಹೊಸದಾಗಿ ಅಭಿನಯ ಮಾಡಿಸಿದ್ರು ನಮ್ಮ ರಾಮನಾರಾಯಣ್ ಸರ್. ಆ ಮೂಲಕ ಅವ್ರ ಕೆಲಸ ನಾನು ನೋಡಿದಾಗ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಇವತ್ತಿನ ದಿನಗಳಲ್ಲಿ ಸುಮ್ಮನೆ ಯಾವುದೋ ಒಂದು ಚಿಕ್ಕದಾಗಿ ಯಾವುದೋ ಒಂದು ಇಪ್ಪತ್ತು ಸೆಕೆಂಡ್, ಅರವತ್ತು ಸೆಕೆಂಡ್, ಒಂದು ನಿಮಿಷ ವಿಡಿಯೋ ಮಾಡಿದ್ರೆ ನಾವು ಹಿಡಿಯಕ್ಕಾಗಲ್ಲ.
ಅಂಥದ್ರಲ್ಲಿ ಪಾಪ ನಮ್ಮ ರಾಮ್ ಸರ್ ಅಷ್ಟು ಎಷ್ಟು ಒಂದು ಆರು ಸಿನಿಮಾ ಡೈರೆಕ್ಷನ್ ಮಾಡಿ ಸುಮಾರು ಒಂದು ಐನೂರು ಸಾಂಗ್ ಬರೆದು ಒಂದು ಐವತ್ತು ಸಿನಿಮಾ ಡೈಲಾಗ್ ರೈಟಿಂಗ್ ಮಾಡಿದ್ರು ಕೂಡ ಇವತ್ತು ಮಗು ಥರ ಯಾವಾಗ ಸುಮ್ಮನೆ ಲೈಟಾಗಿ ತಲೆ ಕೆಡ್ಕೊಂಡು ಇಲ್ಲ ಗುರುವೆ, ಹೌದು ಗುರುವೆ, ಇಲ್ಲ ಗುರುವೆ, ಈ ಥರ ಮಗು ಥರ ಕ್ಯಾರಿ ಮಾಡ್ಕೊಂಡು ಬಂದ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನಾನು ಎಷ್ಟೋ ಸಲ ಊರಲ್ಲಿ ನೀರು ಊಟ ತಿಂಡಿ ಅದು ಇದು ಅಂತ ಓಡಾಡ್ತಾ ಇದ್ದೆ, ಎಲ್ಲಿದ್ದೀರಾ ಸರ್ ಅಂತ ಎರಡು ಗಂಟೆ ಆದರೂ ಇಲ್ಲ ಕೆಲಸ ಮಾಡ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಲಿರಿಕಲ್ ವಿಡಿಯೋನು ಅಷ್ಟೇ, ಎರಡು ಮೂರು ದಿವಸದಿಂದ ಮಿನಿಮಮ್ ಒಂದು ಮೂರುವರೆ ನಾಲ್ಕು ಗಂಟೆ ಹೋಗಿದ್ದು ಮನೆಗೆ ಅಲ್ಲೇ ಕೂತಿದ್ದಾರೆ. ಹಾಗೆ ಇನ್ನು ವಿಶೇಷ ನಮ್ಮ ಇಸ್ಲಾವುದ್ದೀನ್ ಸರ್ ಅವರು ಬಂದಿಲ್ಲ, ಅವರು ತುಂಬಾ ಚೆನ್ನಾಗಿ ಅವರು ನಮ್ಮ ಯೋಗರಾಜ್ ಸರ್ ಕುತ್ಕೊಂಡಾಗ ಒಂದು ಒಳ್ಳೆ ಕತೆ ಗೊತ್ತು, ಮನೋಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ಸಂತೋಷ್ ಸರ್ಗೆ ಹೇಳಿದ್ಮೇಲೆ, ರಾಮ್ ಸರ್ಗೆ ಹೇಳಿದ್ಮೇಲೆ ಎಲ್ಲ ಕುತ್ಕೊಂಡು ಒಂದು ಒಳ್ಳೆ ಕತೆ ಗೊತ್ತು. ಆ ಕತೆಗೆ ಒಂದು ಡೈಲಾಗ್ ಅಂತ ಬಂದಾಗ ನಮ್ಮ ಆನಂದ್ ಬಿ ಎಸ್ ಸರ್ ತುಂಬಾ ಚೆನ್ನಾಗಿ ಬಂದಿದ್ದಾರೆ. ಡೈಲಾಗ್ ನನಗೆ ಗೊತ್ತಿರೋ ಪ್ರಕಾರ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಹೀರೋಯಿನ್ ಅಂತ ಬಂದಾಗ ನಮ್ಮ ಮೌನ ಗುಡ್ಡೆಮನೆಯವರು ತುಂಬಾ ಚೆನ್ನಾಗಿ ಕ್ಯೂಟ್ ಕ್ಯೂಟ್ ಆಗಿ ತರ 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 ಸಖತ್ತಾಗಿ ಮಾಡಿದ್ದಾರೆ. ಲವ್ ಸ್ಟೋರಿ ಅಂತ ಪ್ರತಿಯೊಂದು ಸಖತ್ತಾಗಿ ಮಿಂಗಲ್ ಆಗಿದೆ. ಎಲ್ಲೂ ಕೂಡ ಬೇಜಾರು ಮಾಡಿಸಿಲ್ಲ. ನನಗೆ ಹೇಳೋರು ಏನಾರ ಬೇರೆ ಬೇರೆ ಚಿಕ್ಕ ಪುಟ್ಟ ಲವ್ ಸೀನ್ ಇತ್ತು ಅಂದ್ರೆ ಯಾಕೆ ಭಯ ಅಂತ ನನಗೆ ಕೇಳ್ತಿದ್ರು, ನಾವು ಒಳ್ಳೆ ಹುಡುಗರು ಯಾಕೆ ಭಯ ಪಡೋಣ ನಾವು ಅಂತ. ತುಂಬಾ ಚೆನ್ನಾಗಿ ಕಾಲ ಕಂಡು ತುಂಬಾ ಎಲ್ಲೂ ಬೇಜಾರಾಗದಂಗೆ ಮಾಡಿದ್ದೀವಿ. ಆ, ಈಗ ನಿನ್ನೆವರೆಗೂ ಒಂದು ಸ್ವಲ್ಪ ಎಲ್ಲ ಆಕಾರ ಕಂಡಿದ್ದೆ, ಈಗ ಒಂಥರ ಹೆಂಗೆ ಅಂದ್ರೆ ಹಳ್ಳಿ ಕಡೆ ಒಂಥರ ಮದುವೆ ಫಿಕ್ಸ್ ಆದಾಗ ಎದಕ್ಕಾಗತ್ತಲ್ಲ ಹಂಗೆ ಈಗ ರಿಲೀಸ್ ಡೇಟ್ ಅನೌನ್ಸ್ಮೆಂಟ್ ಈ ಬೆಳಗ್ಗೆ ಐದು ಗಂಟೆಗೆ ಎದ್ದು ಬರ್ತೀನಿ ಯಾಕೆ ಅಂತ ನನಗೂ ಗೊತ್ತಾಗಿಲ್ಲ. ಹಾಗಾಗಿ ಈಗ ಪ್ರಮೋಷನ್ ಪ್ರಮೋಷನ್
Kuladalli Keelyavudo cinema start ಆಗಬೇಕು ಅಂದ್ರೆ ಹೆಚ್ಚು ಕಡಿಮೆ ಒಂದೂವರೆ ಎರಡು ವರ್ಷ ಆಯ್ತು ಯೋಗ ಸರ್ ಹೇಳಿದ್ರು. ಸೊ ಆ ಸಿನಿಮಾ ಸ್ಟಾರ್ಟ್ ಆದಾಗ ಮುಹೂರ್ತಕ್ಕೆ ಬಂದು ತುಂಬಾ ಜನ ಇಲ್ಲೇ ಇದ್ದಾರೆ, ಮೀಡಿಯಾದವರು, ಎಲ್ಲ ಮೀಡಿಯಾದವ್ರಿಗೂ ಮತ್ತೆ ಯೂಟ್ಯೂಬರ್ಸ್ ಎಲ್ಲರಿಗೂ ಧನ್ಯವಾದಗಳು. ಅವತ್ತಿಂದ ಇವತ್ತವರೆಗೂ ಸಹ ನಿಮ್ಮ ಸಪೋರ್ಟ್ ಇದೆ ನಮಗೆ. ಮುಂದಿನ ಬೇಕು ಸಿನಿಮಾ ರಿಲೀಸ್ ಡೇಟು ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಮೊದಲಾಗಿ ನಿಮ್ದು ಇಂಪಾರ್ಟೆಂಟ್, ಯಾಕಂದ್ರೆ ಜನಗಳ ಹತ್ರ ಕರ್ಕೊಂಡು ಹೋಗೋದ್ರೆ ನೀವಾಗಿರೋದ್ರಿಂದ. ಸೊ ನಮ್ಮ ಒಳ್ಳೇದು ಕೆಟ್ಟದ್ದು ಎಲ್ಲ ಗೊತ್ತಿರೋದು ನಿಮಗೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಪ್ರೀತಿ ವಿಶ್ವಾಸ, ಈ ಸಿನಿಮಾ ಇದು ಒಂದು ಚಿಕ್ಕ ಸಿನಿಮಾ, ಸೊ ಇದು ದೊಡ್ಡ ಸಿನಿಮಾ ಆಗೋಕ್ಕೆ ಕಾರಣ ಮೊದಲಿಗೆ ಪ್ಲೇಸ್ ಅಲ್ಲಿ ನೀವೇ ಇರ್ತೀರ. ಸೊ ಸೊ ಪ್ರತಿಯೊಂದು ಸಿನಿಮಾನು ನನ್ನ ಪ್ರಕಾರ ಒಬ್ಬ ಪ್ರೊಡ್ಯೂಸರ್ಗೆ ಅದು ಬೆಸ್ಟೇ ಆಗಿರುತ್ತೆ. ಹಾಗೆ ಈ ಈ ಸಿನಿಮಾನು ನನಗೆ ತುಂಬಾ ಬೆಸ್ಟ್ ಅಂತಾನೆ ಅನಿಸಿದೆ. ಸೊ ಇದರಲ್ಲಿ ತುಂಬಾ ದೊಡ್ಡ ಆರ್ಟಿಸ್ಟ್ಗಳ ಇದೆ. ಅದರಲ್ಲಿ ಮೇನ್ ಆಗಿ ನಮ್ಮ ಯೋಗ ಸರ್ ಬಂದು ಒಂದು ಒಳ್ಳೆ ಪಾಠ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಅವರ ಪಾಠ, ಒಂದು ಮೂಲ ಪುರುಷ, ಅದು ತುಂಬಾ ಇಂಪಾರ್ಟೆಂಟ್ ರೋಲ್ ಅದು ಆಕ್ಚುಲಿ. ಅಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ ಕತೆ. ಸೊ ಮತ್ತೆ ನಮ್ಮ ಮಡೆನೂರು ಹಳ್ಳಿ ಪ್ರತಿಭೆ. ಸೊ ಇವರಿಗೆ ಒಂದು ಒಳ್ಳೆ ಆಪರ್ಚುನಿಟಿಗಳು ಸಿಗ್ತಾ ಇದ್ರು ಕೆಲವೊಂದು ಪ್ಲಾಟ್ಫಾರ್ಮ್ ಅಲ್ಲಿ ಒಂದು ಸಿನಿಮಾದಲ್ಲಿ ಮಾಡುವಂತ, ಸಿನಿಮಾದಲ್ಲಿ ನಡೆಸುವಂತ ಕ್ಯಾಪಬಿಲಿಟಿ ಇರುವಂತ ಒಬ್ಬ ಮನುಷ್ಯ. ಸೊ ಒಳ್ಳೆ ಒಳ್ಳೆ ಟ್ಯಾಲೆಂಟ್ ಇದೆ. ಸೊ ಹಾಗಾಗಿ ಇಲ್ಲಿ ನಮ್ಮ ಆ, ವಿಷಯ ಒಂದೇ ಒಂದು ಏನಪ್ಪ ಅಂದ್ರೆ ಟ್ಯಾಲೆಂಟ್ ಒಂದು ರೆಸ್ಪೆಕ್ಟ್ ಕೊಟ್ಟು ಸಿನಿಮಾದಲ್ಲಿ ಒಂದು ಹಾಕೊಂಡು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಆ, ನಮ್ಮ ನಾಯಕನಲ್ಲಿ ಅವರು ಮೌನ ಗುಡ್ಡೆಮನೆ. ಸೊ ನಮಗೆ ತುಂಬಾ ಪ್ರೀತಿಯ ಆ, ಒಂದು ಹುಡುಗಿ. ಆಕ್ಚುಲಿ ಇವರಲ್ಲಿ ಒಳ್ಳೆ ಗುಣಗಳಿದೆ. ಆ ಒಳ್ಳೆ ಆರ್ಟಿಸ್ಟ್ ಆಗೋ, ಒಂದು ದೊಡ್ಡ ಆರ್ಟಿಸ್ಟ್ ಆಗೋ ಒಂದು ಎಲ್ಲ ಗುಣಗಳು ಇದೆ ಅವ್ರಿಗೆ. ಸೊ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಇಬ್ರು, ಅಂದ್ರೆ ನಮ್ಮ ಹೀರೋ ಮತ್ತೆ ಹೀರೋಯಿನ್ ಇಬ್ರು ತುಂಬಾ ಚೆನ್ನಾಗಿ ಕಾಣ್ತಾರೆ. ಸೊ ಅದೇ ತುಂಬಾ ಇಂಪಾರ್ಟೆಂಟ್. ಎಲ್ಲರಿಗೂ ಚೆನ್ನಾಗಿ ಕಾಣಿಸಿದ್ದಾರೆ, ನಾಲ್ಕು ಜನ ಬರೋದು. ಸೊ ನೆಕ್ಸ್ಟ್ ನಮ್ಮ ಹಿರಿಯರು ಉಮೇಶ್ ಅಣ್ಣ. ಇವರು ಆಕ್ಚುಲಿ ನಮ್ಮ ಸಿನಿಮಾದಲ್ಲಿ ಮಾಡ್ಬೇಕು ಅಂತ ನಾವಿಬ್ರು ಡಿಸೈಡ್ ಮಾಡಿದ್ವಿ. ಲಾಸ್ಟಿಗೆ ಆ ಚಾನ್ಸ್, ಅಂದ್ರೆ ಅಷ್ಟೊಂದು ಆಲ್ಮೋಸ್ಟ್ ಎಲ್ಲ ಸಿನಿಮಾ ಶೂಟಿಂಗ್ ಮುಗಿದಿತ್ತು. ಲಾಸ್ಟಿಗೆ ಒಂದು ಎರಡು ಆ, ಒಂದು ದಿವಸ ಏನೋ ಬಾಕಿ ಇತ್ತು. ಅದಕ್ಕೆ ನಾವು ಅವ್ರನ್ನ ಹಾಕೊಂಡು ಮಾಡಬೇಕು, ಒಂದು ಲೈಫ್ ಲಾಂಗ್ ನಮಗೂ ಒಂದು, ಯಾಕೆಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ.
ಮೋಕ್ಷ ನಾಗಾರ್ಜುನ ಗೊತ್ತು.
ಜನಕ್ಕೆ ಗೊತ್ತಾಗಲಿ ಅಂತ ನಿಮ್ಮ ಮೂಲಕ ಪ್ರಜೆಗಳಿಗೆ ಅಥವಾ ಪ್ರೇಕ್ಷಕ ಪ್ರಭುಗಳಿಗೆ, ಕಲಾ ರಸಿಕರಾದಂಥ ರಾಜ್ಕುಮಾರ್ ಸರ್ ಅವರ ಹುಟ್ಟುಹಬ್ಬ, ಆ ಹುಟ್ಟುಹಬ್ಬದ ಪ್ರಯುಕ್ತನೇ ಈ ಚಿತ್ರದ ಡೇಟ್ ಅನೌನ್ಸ್ ಮಾಡಬೇಕು ಅನ್ನೋದು ಇಡೀ ತಂಡದ ಒಂದು ಉದ್ದೇಶ ಇತ್ತು. ಆ, ಹಾಗಾಗಿ ನಾವು ಇವತ್ತು ಈ ಕಾರ್ಯಕ್ರಮನ ಒಂದು ತಿಂಗಳ ಹಿಂದೆನೆ ಫಿಕ್ಸ್ ಮಾಡಿದ್ವಿ. ನಮ್ಮ ಪಿ ಆರ್ ವೆಂಕಟೇಶ್ ಅವ್ರಿಗೆ ಹೇಳಿ ಹೊಸನಾಗಿ ಸರ್ ಸರ್ ಎರಡು ನಿಮಿಷ ರವಿ ನಾನು ಹೇಳಿದ್ದೀನಿ ಹೇಳಿದ್ದೀನಿ ರವಿ.
ಮತ್ತು ಈ ದಿನಾಂಕ ಸಂತೋಷ್ ಸರ್ ಮತ್ತು ವಿದ್ಯಾ ದಂಪತಿಗೆ ವಿದ್ಯಾ
ಇದು ಮಾಡಕ್ಕೆ ಅನೌನ್ಸ್ಮೆಂಟು.
ಅದರಲ್ಲಿ ನಿಮ್ಮ ಏನು ಹುಟ್ಟುಹಬ್ಬ ಅಂತ ಕೇಳ್ತೀನಿ. ನಮ್ಮ ನನ್ನ ಅವಕಾಶ.
ರವಿ.
ನಾನು ಡೈಲಿ ವರ್ಕೌಟ್ ಮಾಡ್ತೀನಿ.